ಎಸ್, ಮುಡಾ ಕೇಸಲ್ಲಿ ಸಿಎಂ ಸಿದ್ದರಾಮಯ್ಯ ಬಚಾವ್ ಆಗಿರ್ತಕ್ಕಂಥದ್ದು. ಸಿಎಂ ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್ ಕೊಟ್ಟ ಲೋಕಾಯುಕ್ತ. ಮುಡಾ ಹಗರಣದಲ್ಲಿ ಸಿಎಂ ಸಿದ್ದುಗೆ ಬಿಗ್ ರಿಲೀಫ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಸಿಎಂ ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್ ಕೊಟ್ಟಿರ್ತಕ್ಕಂಥ ಲೋಕಾಯುಕ್ತ ಸಿಎಂ ಸಿದ್ದು ಪತ್ನಿ ಪಾರ್ವತಿ, ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ, ಭೂಮಾಲೀಕರಾದಂತಹ ದೇವರಾಜು, ನಾಲ್ಕು ಜನಕ್ಕೂ ಕೂಡ ಲೋಕಾಯುಕ್ತ ಕ್ಲೀನ್ ಚಿಟ್ ಅನ್ನ ನೀಡಿದೆ. ಕಾರಣ, ಸಾಕ್ಷ್ಯಾಧಾರಗಳ ಕೊರತೆಯ ಹಿನ್ನೆಲೆಯಲ್ಲಿ ಈ ಲೋಕ ಕ್ಲೀನ್ ಚಿಟ್ ನೀಡಿರ್ತಕ್ಕಂಥದ್ದು. ಅಕ್ರಮದಲ್ಲಿ ಸಿಎಂ ಕುಟುಂಬಸ್ಥರ ಯಾವುದೇ ರೀತಿಯ ಒಂದು ಪಾತ್ರ ಇಲ್ಲ. ಮೈಸೂರು ಎಸ್ಪಿ ಉದೇಶ್ ಅವರಿಂದ ಲೋಕ ವರದಿ ಸಲ್ಲಿಕೆ. ವರದಿ ಸಲ್ಲಿಕೆಗೂ ಮುನ್ನ ದೂರುದಾರ ಸ್ನೇಹಮಯಿ ಕೃಷ್ಣಗೆ ನೋಟಿಸ್. ಬಿ ರಿಪೋರ್ಟ್ ಸಲ್ಲಿಸ್ತೇವೆ, ಆಕ್ಷೇಪಣೆ ಇದ್ರೆ ಕೋರ್ಟ್ನಲ್ಲೇ ಪ್ರಶ್ನಿಸಿ. ದೂರುದಾರ ಸ್ನೇಹಮಯಿ ಕೃಷ್ಣಗೆ ಲೋಕಾಯುಕ್ತ ಸೂಚನೆಯನ್ನ ನೀಡಿರ್ತಕ್ಕಂಥದ್ದು. ಈ ಒಂದು ಕೇಸಿಗೆ ಸಂಬಂಧಪಟ್ಟ ಹಾಗೆ A1 ಆಗಿದ್ದ ಸಿಎಂ ಸಿದ್ದರಾಮಯ್ಯರವರು, A2 ಮುಖ್ಯಮಂತ್ರಿ A1 Siddaramaiah ಹಾಗೆ A2 ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿರವರು, A3 ಅವರ ಭಾಮೈದ ಮಲ್ಲಿಕಾರ್ಜುನ ಸ್ವಾಮಿ, A4 Devaraju ಇವರು ಭೂಮಾಲೀಕರು. ಈಗ ನಾಲ್ಕು ಜನಕ್ಕೂ ಕೂಡ ಕ್ಲೀನ್ ಚಿಟ್ ಸಿಕ್ಕಿರ್ತಕ್ಕಂಥದ್ದು. ಎಸ್, ಫುಲ್ ಟೆನ್ಷನ್ ಫ್ರೀ ಆದ ಸಿಎಂ ಸಿದ್ದರಾಮಯ್ಯರವರು. ಸಿದ್ದರಾಮಯ್ಯ ವಿರುದ್ಧ ಹಾಕಿದ್ದು ಸುಳ್ಳು ಕೇಸ್ ಹಾಗಾದ್ರೆ ಮೂಡ ಕೇಸಲ್ಲಿ ಸಿಎಂ ಸಿದ್ದರಾಮಯ್ಯ ಬಚಾವಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್ ಕೊಟ್ಟಂಥ ಲೋಕಾಯುಕ್ತ. ಮೂಡ ಹಗರಣದಲ್ಲಿ ಸಿಎಂ ಸಿದ್ದುಗೆ ಈಗ ಬಿಗ್ ರಿಲೀಫ್ ಸಿಕ್ಕಿದೆ ಅಂತಲೇ ಹೇಳಬಹುದು. ಸಿಎಂ ಸಿದ್ದು ಅವರ ಪತ್ನಿ ಪಾರ್ವತಿ, ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿರವರು, ಭೂಮಾಲೀಕರಾದಂಥ ದೇವರಾಜು, ಇವರೆಲ್ಲರಿಗೂ ಕೂಡ ಲೋಕಾಯುಕ್ತ ಕ್ಲೀನ್ ಚಿಟ್ ಅನ್ನ ನೀಡಿದೆ. ಕಾರಣ, ಸಾಕ್ಷ್ಯಾಧಾರಗಳ ಕೊರತೆಯ ಹಿನ್ನೆಲೆಯಲ್ಲಿ ಈ ಒಂದು ಕ್ಲೀನ್ ಚಿಟ್ ಸಿಕ್ಕಿರುವಂತದ್ದು. ಅಕ್ರಮದಲ್ಲಿ ಸಿಎಂ ಅವರ ಕುಟುಂಬಸ್ಥರ ಯಾವುದೇ ರೀತಿಯ ಒಂದು ಪಾತ್ರ ಇರೋದಿಲ್ಲ. ಮೈಸೂರು ಎಸ್ಪಿ ಉದೇಶ್ ಅವರಿಂದ ಲೋಕ ವರದಿ ಸಲ್ಲಿಕೆಯಾಗಿರ್ತಕ್ಕಂಥದ್ದು. ವರದಿ ಸಲ್ಲಿಕೆಗೂ ಮುನ್ನ ದೂರುದಾರ ಸ್ನೇಹಮಯಿ ಕೃಷ್ಣಗೆ ಕೂಡ ನೋಟಿಸ್ ನೀಡಿದ್ದಾರೆ. ಬಿ ರಿಪೋರ್ಟ್ ಸಲ್ಲಿಸ್ತೇವೆ, ಆಕ್ಷೇಪಣೆ ಇದ್ರೆ ಕೋರ್ಟಲ್ಲೇ ಪ್ರಶ್ನಿಸಿ. ದೂರುದಾರ ಸ್ನೇಹಮಯಿ ಕೃಷ್ಣಗೆ ಲೋಕಾಯುಕ್ತ ಸೂಚನೆಯನ್ನ ನೀಡಿರ್ತಕ್ಕಂಥದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಟೆನ್ಷನ್ ಶುರುವಾಗ್ಬಿಟ್ಟಿತ್ತು. ಏನಾಗ್ಬಿಡುತ್ತೋ ಮೂಡಾ ಕೇಸಲ್ಲಿ ಕಾಂಗ್ರೆಸ್ ಪಕ್ಷದವರು, ಸಿದ್ದರಾಮಯ್ಯನವರ ಅಭಿಮಾನಿಗಳು, ಅವರ ಕಾರ್ಯಕರ್ತರು ಎಲ್ಲರೂ ಕೂಡ ಟೆನ್ಷನ್ ಅಲ್ಲಿದ್ರು, ಆಗ್ಬೋದು ಈ ಒಂದು ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ರಿಲೀಫ್ ಸಿಗತ್ತಾ ಅಥವಾ ನೆಕ್ಸ್ಟು ಏನಾಗ್ಬೋದು ಅನ್ನುವಂಥ ಒಂದು ಕುತೂಹಲ ಕಾಡ್ತಾ ಇತ್ತು. ಈ ಒಂದು ಕುತೂಹಲಕ್ಕೆ ತೆರೆ ಬಿದ್ದಿದೆ. ಮುಡಾ ಕೇಸಲ್ಲಿ ಸಿಎಂ ಸಿದ್ದರಾಮಯ್ಯ ಬಚಾವಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್ ಕೊಟ್ಟಂತಹ ಲೋಕಾಯುಕ್ತ ತನಿಖೆಯ ನಂತರ ಸಾಕ್ಷ್ಯಾಧಾರಗಳ ಒಂದು ಕೊರತೆಯ ಹಿನ್ನೆಲೆಯಲ್ಲಿ ಈ ಒಂದು ಕ್ಲೀನ್ ಚಿಟ್ ಸಿಕ್ಕಿರುವಂಥದ್ದು. ಏನೋ ಯಾವುದೇ ಒಂದು ಸಾಕ್ಷಿ ಆಧಾರಗಳು ಸರಿಯಾಗಿಲ್ಲ, ಆ ಒಂದು ಕಾರಣದಿಂದ ಕ್ಲೀನ್ ಚಿಟ್ ಸಿಕ್ಕಿರ್ತಕ್ಕಂಥದ್ದು. ಈ ಒಂದು ಕ್ಲೀನ್ ಚಿಟ್ ಇಂದ ಫುಲ್ ಟೆನ್ಷನ್ ಫ್ರೀ ಆದ ಸಿಎಂ ಸಿದ್ದರಾಮಯ್ಯ ಹಾಗೂ ಅವರ ಏನು ಪತ್ನಿರವರು ಪಾರ್ವತಿ ಅವರಾಗಿರ್ಬೋದು, ಮಲ್ಲಿಕಾರ್ಜುನ ಸ್ವಾಮಿ ಅವರಾಗಿರ್ಬೋದು, ಅದರ ಜೊತೆಗೆ ಭೂಮಾಲೀಕರಾದಂತಹ ದೇವರಾಜು ಅವರ ಹೆಸರು ಕೂಡ ಟೋಟಲ್ ಆಗಿ 4 ಜನರ ಹೆಸರು ಇಲ್ಲಿ ಉಲ್ಲೇಖ ಆಗಿತ್ತು. ಒಟ್ಟಾರೆ 4 ಜನಕ್ಕೂ ಕೂಡ ಈಗ ಬಿಗ್ ರಿಲೀಫ್ ಸಿಕ್ಕಿರುವಂಥದ್ದು. 4 ಜನಕ್ಕೂ ಕೂಡ ಕ್ಲೀನ್ ಚಿಟ್ ಸಿಕ್ಕಿದೆ.